Guys, welcome back to my YouTube channel Souju vlogs. Hope ನೀವೆಲ್ಲ ಚೆನ್ನಾಗಿದ್ದೀರಾ. ಆ್ಯಕ್ಚುಲಿ ನಾನು Ugadi ಗೆ ಮುಂಚೆ ಬರುತ್ತೆ ಆ ಡ್ರೆಸ್ ಅಂತ ಒಂದು ಡ್ರೆಸ್ ಆರ್ಡ್ರ್ ಮಾಡಿದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ಆ ಡ್ರೆಸ್ ಇವತ್ತು ಡೆಲಿವರ್ ಆಯಿತು. ಸೊ ಆ ಡ್ರೆಸ್ ಹೇಗಿದೆ ಅಂತ ನಿಮಗೂ ಸಹ ತೋರಿಸ್ತೀನಿ. ಆ್ಯಕ್ಚುಲಿ ನಾನು ಅದನ್ನು ಮಿಂತ್ರದಲ್ಲಿ ಬುಕ್ ಮಾಡಿದ್ದು. ತುಂಬ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಎಲ್ಲ ಚೆನ್ನಾಗಿದೆ. ಬಟ್ ಅದೇ ಸ್ವಲ್ಪ ಮೇಂಟೈನ್ ಮಾಡೋದು ಕಷ್ಟ. ಕಲರ್ ಸ್ವಲ್ಪ ಹಾಫ್ ವೈಟ್ ಇರೋದ್ರಿಂದ ಸ್ವಲ್ಪ ಮೇಂಟೈನ್ ಮಾಡೋದು ಕಷ್ಟ ಇದೆ. ಸೊ ಅದಕ್ಕೆ ಅದು ಇಟ್ಕೊಳ್ಳೋದೇ ಬೇಡವಾ ಅಂತ ಥಿಂಕ್ ಮಾಡ್ತಾ ಇದ್ದೆ. ಸೊ ನಿಮಗೂ ಸಹ ಕ್ಲಿಪ್ಪಿಂಗ್ ಹಾಕ್ತೀನಿ ಯಾವ ಥರ ಇದೆ ಅಂತ ಹೇಳಿಬಿಟ್ಟು. ಸ್ಟೇ ಟ್ಯೂನ್ಡ್. ಯಾವ ಥರ ಕಾಣ್ತಾ ಇದೆ ಅಂತ ನೋಡ್ಬೋದು. ಸ್ವಲ್ಪ ಏನೋ ಸ್ಟಿಚ್ ಮಾಡಿಸ್ಬೇಕಾಗತ್ತೆ. Yeah, it's looking good. So veil ಅಷ್ಟೇ, ಮತ್ತು ಕ್ವಾಲಿಟಿ ಚೆನ್ನಾಗಿದೆ ಇದು. ಹಾಂ, ನಿಮ್ಗೆ ಹೆಂಗೆ ಅನಿಸ್ತಿದೆ?
ಹ್ಞೂ, ಚೆನ್ನಾಗಿದೆ.
ಇಟ್ಕೊಬೋದಾ?
ಹ್ಞೂ.
ಇಟ್ಕೊಂಡಂದ್ರೆ?
ಹ್ಞೂ.
ಸೊ ನೋಡ್ಬೋದು, ವೇಲು ಅಷ್ಟು ಲೆಂತಿಯಾಗಿದೆ. ಮತ್ತು ಡ್ರೆಸ್ಸು ಸ್ವಲ್ಪ ನಾನು ಬಾಡಿ ಫಿಟ್ ಮಾಡಿಸ್ಬೇಕು. ಸೊ ಅದು ಬಿಟ್ಟರೆ look, it looks nice. ಬಿಟ್ಟು ಡ್ರೆಸ್ಸು ಅದು ಫುಲ್ಲು ಏನೋ ಬುಟ್ಟ ಬುಟ್ಟ ಎಲ್ಲ ಇದೆ. ಇಲ್ಲಿ ಒಂದು ಡಿಸೈನ್ ಬಂದಿದೆ ಮತ್ತು ಲೆಂತ್ ಆಗಿದೆ, ಚೆನ್ನಾಗಿದೆ ಆ್ಯಕ್ಚುಲಿ. ವೇಲ್ ಅಷ್ಟೇ, ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ಬಟ್ ಅದೇ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಅನ್ನೋದು ಬಿಟ್ಟರೆ ಯಾ ಚೆನ್ನಾಗಿದೆ. ಇಟ್ಕೊಬೋದಲ್ಲ ಸುಜಿ?
ಹ್ಞೂ.
ಓಕೆ. ಅಂದ್ರಲ್ಲ ಯಾವ ಥರ ಇದೆ, ಯಾವ ಥರ ಕಾಣ್ತಾ ಇತ್ತು ಅಂತ. ಸುಜಿನೂ ಇಟ್ಕೋ, ಏನಾಗಲ್ಲ, ಚೆನ್ನಾಗೈತೆ ಅಂತಂದರು. So okay, I'll gonna keep it. ಇವಾಗ ಹೊರಗಡೆ ಎಲ್ಲಾದರೂ ಹೋಗಿ ಬರೋಣ, ಏನಾದರೂ ತಿನ್ಕೊಂಬರೋಣ ಅಂತ ಹೊರಟಿದ್ದೀವಿ. ಸೊ ನೋಡೋಣ. ಇವಾಗ ಟೈಮ್ ಬಂದು ಆಲ್ರೆಡಿ 5 o'clock ಆಗಿದೆ. ಸ್ವಲ್ಪ ನಂಗೆ ತುಂಬಾ ಟೀ ಕುಡಿಬೇಕನ್ನಿಸ್ತಾ ಇದೆ. ಸೊ ಅದಕ್ಕೆ ಮಿಲ್ಕ್ ಸಹ ತೊಗೊಂಡು ಸ್ವಲ್ಪ ಏನಾದರೂ ಚಾಟ್ಸ್ ತಿನ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಸ್ಟೇ ಟ್ಯೂನ್. ಮಾಡ್ತಾ ಇದ್ದೀನಿ. ಸ್ವಲ್ಪ ಟೀ ಕುಡ್ಬಿಟ್ಟು ಮೇಲೋಗಿ ಚಂದ್ರನ್ ನೋಡೋಣ ಕಾಣ್ತಾನ ಅಂತ ಹೇಳ್ಬಿಟ್ಟು. ಇವತ್ತು ಗೊತ್ತಿಲ್ಲ, ಇವತ್ತು ಕಾಣುತ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಸುಜಿ ಹೇಳ್ತಾ ಇದ್ರು, ಜಾಸ್ತಿ ರಿಸ್ಕ್ ತೊಗೊಳೋದು ಬೇಡ, ಯಾರಾದರೂ ಕಾಣಿಸಿದ್ರೆ ಸ್ಟೇಟಸ್ ಹಾಕ್ಬಿಡ್ತಾರೆ, ಆಮೇಲೆ ನಾವು ನೋಡೋಣ ಅಂತ ಹೇಳ್ಬಿಟ್ಟು. ನೋಡೋಣ ಯಾರಾದರೂ ಹಾಕ್ತಾರ ಅಂತ ನಾವು ಕಾಯ್ತಾ ಇದ್ದೀವಿ. ಯಾರಾದರೂ ಒಂದು ಸ್ಟೇಟಸ್ ಏನಾದರೂ ಹಾಕಿರೋದೇನಾದರೂ ಬಂತು ಅಂದರೆ ಹೋಗ್ಬಿಟ್ಟು ನೋಡ್ತೀವಿ. ಸೊ ಇವಾಗ ಟೀ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ಒಂದು ವೀಕ್ ಏನೋ ಆಯಿತು ನಾವು ಟೀ ಕುಡಿದೇನೆ, more than a week. So ಅದಕ್ಕೆ ಕುಡಿಬೇಕಂತ ಅನ್ನಿಸ್ತು ಇವತ್ತು, ಹಾಗಾಗಿ ಹಾಲು ತರಿಸಿ ಮಾಡ್ತಾ ಇರೋದು.
ಆ್ಯಕ್ಚುಲಿ ಸಮ್ಮರಲ್ಲಿ ಇನ್ನೂ ಕಾಫಿ ಟೀ ಅವಾಯ್ಡ್ ಮಾಡಬೇಕು, ಬಟ್ ಅಂದ್ಕೊಂಡಂಗೆ ಅವಾಯ್ಡ್ ಮಾಡೋಕ್ಕಾಗಲ್ಲ ಅಡಿಕ್ಟ್ ಆಗಿದ್ದರೆ. ಸೊ ನಾವೇನು ತುಂಬ ಅಡಿಕ್ಟ್ ಅಲ್ಲ, ಮೀನ್ಸ್ ಒಂದು ಸತಿ ಬೆಳಗ್ಗೆ ಟಿಫನ್ ಆದಮೇಲೆ ಸಂಜೆ ಒನ್ ಟೈಮ್ ಅಷ್ಟೆ. ಅದು ಎನಿ ಟೈಮ್ ಯಾವಾಗ್ಲೂ ಆ ಥರ ಏನು ಕುಡಿಯಲ್ಲ. ಸೊ ನಾನು ಇವತ್ತು ಯೂಸ್ ಮಾಡ್ತಾ ಇರೋದು Red Label Natural Care. So ನೋಡುವ ಯಾವ ಥರ ಇರುತ್ತೆ ಟೇಸ್ಟ್ ಅಂತ. ಸಿಗೋಣ ಆಮೇಲೆ ಟೀ ಎಲ್ಲ ಪ್ರಿಪೇರ್ ಆದಮೇಲೆ. ಸೊ Ugadi ಅಂದರೆ ನಮ್ಮ ಸುಜಿಗೆ ಏನು ನೆನಪಾಗುತ್ತೆ ಅಂತ ಕೇಳೋಣ ಬನ್ನಿ.
ನನಗೇನು ನೆನಪಾಗಲ್ಲ. ಟಿವಿ ನೋಡಿ ಟಿವಿ ನೋಡಕ್ಕೂ ಬಿಡಲ್ಲ ಇವಳು, ಅಷ್ಟು ಕಾಟ ಕೊಡ್ತದೆ.
ನೋಡಿ ಗೈಸ್, ಮಾತಾಡ್ಸ
ಸೌರಜನ ಅಂತ ಇದೇನು ಆಗ್ಬಿಡ್ರಿ ಅದೇ.
ಸುಜಿ ಸುಜಿ ಮಾತಾಡು, ಹೇಳು.
ಏನು?
Ugadi ಅಂದರೆ ಏನು ನೆನಪಾಗುತ್ತೆ ಅಂತ ಹೇಳು, ಹಂಗೆ ಹೇಳಷ್ಟೆ. ನಾನು ಇದ್ದೀನಿ ಹೇಳು.
Ugadi ನನಗೇನು ನೆನಪಾಗಲ್ಲ.
ನನಗೆ ಇರಿಟೇಟ್ ಮಾಡಬಾರ್ದು.
ಏನಿರುತ್ತೆ?
ಹೇಳಪ್ಪಿ.
ಏನಿಲ್ಲ.
ನಮ್ಮ ಮನೆಯವ್ರದ್ದು ರಿಂಗ್ ಟೋನ್ ನೋಡಿ ಗೈಸ್, ಆಡು ಆಟ ಆಡು. ಕ್ಯಾಮ್ರಾ ಶೈ, ಸೊ ಅವ್ನು ಮಾತಾಡೋದಿಲ್ಲ. ನಾನು ಮಾತಾಡ್ತೀನಲ್ಲ ಸಾಕು, ನಾನು ಒಬ್ಬಳೇ ಮಾತಾಡಿದ್ರು. ಇವಾಗ ಟೀ ಕುಡ್ದಾಯ್ತು. Ugadi ಅಂದರೆ ನಮ್ಮ ಸುಜಿಗೆ ಏನು ನೆನಪಾಗುತ್ತೆ ಅಂತ ಕೇಳೋಣ. ವೆಯ್ಟ್, ಸೊ ನಾನು ಈ ಥರ ಕೊಡಲ್ಲ, ಹಿಂಗೆ ಕೊಡ್ತೇನೆ, ಸೊ ಕರೆಕ್ಟಾಗಿ ಕಾಣ್ತಾನೆ. ಹಾಂ ಹೇಳಿ ಸುಜಿ, Ugadi ಅಂದರೆ ನಿಂಗೆ ಏನು ನೆನಪಾಗುತ್ತೆ?
ಏನು ಹೇಳೋಣ?
ನಾನು ಇದ್ದೀನಿ ಬಾ, ನಾನು ವಿಡಿಯೋದಲ್ಲಿ ಕಾಣ್ತಾ ಇದ್ದೀನಿ.
ಯುಗ
ಹೇಳು.
ಏನು ಹೇಳೋಣ? ಏನು?
Ugadi ಅಂದರೆ ನಿನ್ಗೆ ಏನು ನೆನಪಾಗುತ್ತೆ?
Ugadi ಅಂದ್ರೆ ಏನು? ನಾವು ಸಣ್ಣ ಹುಡುಗರಿಂದ ಏನು ಎಣ್ಣೆ ಹಚ್ಕೊಂತಿದ್ವಿ, ಸ್ನಾನ ಮಾಡ್ತಿದ್ವಿ, ಊರೆಲ್ಲ ಅಡ್ಡಾಡ್ತಿದ್ವಿ.
ಅಬ್ಬಾ. ಹಾಂ
ಅಷ್ಟೇ. Ugadi ಅಂದರೆ ಹೊಸ ವರ್ಷ ನಮಗೆ ಹಿಂದೂಗಳಿಗೆ, ಅದು ಮಾತ್ರ ಗೊತ್ತು ಅಷ್ಟೆ.
ಅಷ್ಟೇ. ಆಮೇಲೆ ಇದು ಎಂಥ ಊಟ?
ಏನ ಊಟ ಇನ್ನೇ ಮಾಮೂಲಿ ಹೋಳ್ಗೆ, ಹೋಳ್ಗೆ ಊಟನ ಸ್ಪೆಷಲ್ಲು.
ಊಟ ಸ್ಪೆಷಲಾ?
ಹ್ಞೂ ಹ್ಞೂ ಈ ವರ್ಷ ನೀನು ಮಾಡಿಲ್ಲ.
ಅತ್ತೆ ಮಾಡಾರಾ? ನಾಳೆ ಮಾಡ್ತಿದ್ದೀವಲ್ಲ, ನಾಳೆ ಮಾಡ್ತೀವಿ ಆಯಿತಾ?
ಸರಿ, ಆಯ್ತು.
ಸೊ ನಾನು ಮಾಡ್ಬೇಕಂತಲೇ ಇದ್ದಿದ್ದು, ಬಟ್ ನಂಗೆ ಅಷ್ಟೊಂದು ಚೆನ್ನಾಗೇನು ಹೋಳಿಗೆ ಮಾಡೋಕ್ಕೆ ಬರಲ್ಲ. ಸೊ ಹಾಗಾಗಿ ನನ್ನ ಫ್ರೆಂಡ್ ನಾಳೆ ಮಾಡ್ತಾರೆ. ಸೊ ಅವ್ರ ಮನೆಗೆ ಇನ್ವೈಟ್ ಮಾಡಿದ್ದಾರೆ. ಸೊ ನಾವು ಅವ್ರ ಮನೆಗೆ ಹೋಗ್ತಾ ಇದ್ದೀವಿ Ugadi ಪ್ರಯುಕ್ತ.
ಇಲ್ಲ ಅನಿಸುತ್ತೆ. ಮೇಲೆ ಹೋಗೋಣ ಸುಜಿ.
ಹ್ಮ್.
ಹಾಂ, ನೋಡ್ಕೊಂಬಿಡೋಣ ಹಂಗೆ ಬಾ. ಸೊ ಗೈಸ್, ನಾವು ಇವಾಗ ಚಂದ್ರನ ನೋಡಕ್ಕೆ ಹೋಗ್ತಾ ಇದ್ದೀವಿ. ನೋಡೋಣ ಕಾಣ್ತಾನ ಅಂತ ಹೇಳ್ಬಿಟ್ಟು.
ಕಾಣ್ತಾನ?
ಕಾಣ್ತಾರ ಅನ್ಬೇಕಾ? ಚಂದ್ರ ಹಾಂ, ಚಂದ್ರ ಕಾಣುತ್ತಾ ಅಂತ ನೋಡ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ.
ಚಂದ್ರ ಕಾಣುತ್ತಾ?
ಬನ್ನಿ ಹೋಗುವ. ಬಾ ಸುಜಿ. ನಾನು ಸ್ವಲ್ಪ ಇಮೇಜಸ್ನ ಗಿಬ್ಲಿ ಸ್ಟೈಲಲ್ಲಿ ಎಡಿಟ್ ಮಾಡಿದ್ದೀನಿ. ಸೊ ಆ ಕ್ಲಿಪ್ಪಿಂಗ್ನು ಸಹ ಆ್ಯಡ್ ಮಾಡ್ತೀನಿ ಇದೇ ವಿಡಿಯೋದಲ್ಲಿ. ಸೊ ನಮಗೆ ಚಂದ್ರ ಏನು ಕಾಣಲಿಲ್ಲ ಇವತ್ತು. ಸೊ ನೋಡಬೇಕು, ನಾಳೆ ಕಾಣ್ಬೋದು. Because ನಿನ್ನೆ ಅಮಾವಾಸ್ಯೆ ಇದ್ದಿದ್ದರಿಂದ ಮೇ ಬಿ ಇವತ್ತು ಚಂದ್ರ ಕಾಣಿಸಿಲ್ಲ. ಸೊ ಇವಾಗ ಬಂದ್ವಿ ಕೆಳಗಡೆ. ಸುಜಿ ಊಟಕ್ಕೆ ಚಪಾತಿ ಮತ್ತು ಪಲ್ಯ ಮಾಡು ಅಂತಂದರು. ಸೊ ಹಾಗಾಗಿ ಚಪಾತಿ ಪಲ್ಯ ಮಾಡೋಣ ಅಂತ ಇದ್ದೀನಿ. ಸೊ ನಾನು ಇವತ್ತು ಸ್ಪೆಷಲಾಗಿ ಟೊಮೊಟೊ ಪಲ್ಯ ಮಾಡ್ತಾಯಿದ್ದೀನಿ. ಸೊ ಏನಿಲ್ಲ, ನಾರ್ಮಲಾಗಿ ಟೊಮೊಟೊ, ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಒಗ್ಗರಣೆ ಹಾಕಬೇಕು. ನಿಮಿಷ ತೋರಿಸ್ತೀನಿ ನಿಮಗೂ ಸಹ. ಸೊ ಇದನ್ನು ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಹಿಟ್ಟು ನಾದಿಟ್ಟಿದ್ದೀನಿ. ಸೊ ನಾನು ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ. ಇವಾಗ ನಾನು ಟೊಮೊಟೊ ಮತ್ತು ಉಪ್ಪು ಮತ್ತು ಏನು ಅರಿಶಿನ ಆ್ಯಡ್ ಮಾಡಿದ್ದೀನಿ. ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಆ್ಯಡ್ ಮಾಡಿದ್ರೆ ಟೊಮೊಟೊ ಬೇಗ ಸಾಫ್ಟ್ ಆಗುತ್ತೆ. ಸೊ ಅದಕ್ಕೆ ಆ್ಯಡ್ ಮಾಡಿದ್ದೀನಿ. ಟೊಮೊಟೊ ಪಲ್ಯಕ್ಕೆ ಫುಲ್ ಏನು ಗೊಜ್ಜು ಥರ ಆಗೋದೇನು ಬೇಡ, ಸ್ವಲ್ಪ ಟೊಮೊಟೊ ಸ್ವಲ್ಪ ಮೆತ್ತಗಾದ್ರೇ ಸಾಕು. ಇದು ಕುರೆ ಸಣ್ಣಿ ಪುಡಿ ಅಂತ ಹೇಳ್ತಾರೆ. ಸೊ ಇದನ್ನು ನಾನು ಸ್ವಲ್ಪ ಪಲ್ಯಗಳಿಗೆಲ್ಲ ಮೋಸ್ಟ್ ನಾನು ಇದನ್ನು ಆ್ಯಡ್ ಮಾಡ್ತೀನಿ. ಸೊ ಇದು ಅಷ್ಟೇ ಚೆನ್ನಾಗಿರುತ್ತೆ ಇದನ್ನು ಆ್ಯಡ್ ಮಾಡಿದ್ರೆ. ಈ ಲೆವೆಲ್ಗೆ ರೆಡಿ ಆಗಿದೆ. ಸೊ ಇವಾಗ ನಾನು ಸ್ವಲ್ಪ ಇದೇನು ಪೌಡರ್ ಇತ್ತು ಇದನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಸೊ ಇದರಲ್ಲಿ ನಮ್ಮಮ್ಮ ಅದು ಕುರೆ ಸಣ್ಣಿ ಮತ್ತು ಇದು ಏನು ಕಡಲೆ ಅದನ್ನೆಲ್ಲ ಹಾಕಿ ಪುಡಿ ಮಾಡಿ ಕೊಟ್ಟಿದ್ದಾರೆ. ಸೊ ಇವಾಗ ಇದಕ್ಕೆ ಸ್ವಲ್ಪ ಸಾಂಬಾರ್ ಪೌಡರ್, ಸೊ ಇವಾಗ ಈ ಥರ ಫಸ್ಟ್ ಹೊಸ್ಕೋತಾ ಇದ್ದೀನಿ. ಸೊ ನಾನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ಗೈಸ್. ಈ ಥರ ಚಪಾತಿ ಉಸ್ಕೊಂಡ್ರೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಸ್ವಲ್ಪ ನಾನೀಗ ಆಯಿಲ್ ಅಪ್ಲೈ ಮಾಡ್ತಾ ಇದ್ದೀನಿ. ಈ ಥರ ಮಾಡಿ, ನೆಕ್ಸ್ಟ್ ಈ ಥರ, ನೆಕ್ಸ್ಟ್ ಈ ಥರ. ಸೊ ನೋಡ್ಬೋದು. ಈ ಥರ ಉಸ್ಕೋಬೇಕು. ಸೊ ಅಕ್ಕಿ ಹಿಟ್ಟು ಹಾಕೊಂಡ್ರೆ ಏನು ಅಂಟಲ್ಲ, ಬೇಗ ಬೇಗ ಹೊಸಿಬೋದು. ಸೊ ಹಾಗಾಗಿ ನಾನು ಅಕ್ಕಿ ಹಿಟ್ಟು ಯೂಸ್ ಮಾಡ್ತಾ ಇದ್ದೀನಿ. ಸೊ ಬೇಕಾದರೆ ಗೋಧಿ ಹಿಟ್ಟು ಹಾಕ್ಕೊಬೋದು. ಸೊ ಇದಾಯಿತು. ಇವಾಗ ಹಂಚ್ ಮೇಲೆ ಹಾಕ್ತಾ ಇದ್ದೀನಿ. ಸೊ ಇದೇ ಥರ.
ಎಲ್ಲ ರೆಡಿ ಇದೆ. ಸೊ ತಿನ್ನಬೇಕಷ್ಟೆ. ಸಿಸ್ಟ್ರಲ್ಲಿ 9 o'clock ಆಯಿತು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರಿಗೆಲ್ಲ ಇಷ್ಟ ಆಗಿದೆ, please don't forget to like, share and comment. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thanks for watching.